ಬಿಡಿ.
ಹಾಂ.
మటను కొన్ని మటను ఇవా ఉంటే
ಇದಾ ನೀವು ಇದು ಬೀಡಿಂಗ್ಗೆ ಮಡಿಕೊಂಡಿದ್ದೀರಿ ಅಂದ್ರೆ ಇದು
ಹಾಂ, ಇದು ಫಸ್ಟ್.
నిన్నమా
ಹಾಂ.
ಹೆಣ್ಣು
ఇంకేం బిజీవా?
ಹಾಂ, ಹೆಣ್ಣು ಹೆಣ್ಣು ಮೇಕೆ.
ಜಮ್ನಾಪುರಿ.
ಹಾಂ, ಹೆಣ್ಣು ಜಮುನಾಪುರಿ.
ಅಣ್ಣ, ಇದು ಎಷ್ಟು ಕೆಜಿ ಬರ್ಬೋದು ಅಣ್ಣ ಇದು?
ಇದು ಒಂದು 40ರಿಂದ 50 ಕೆಜಿ ಬರುತ್ತೆ.
50 ಕೆಜಿ ಬರುತ್ತಾ?
ಹಾಂ, 40ರಿಂದ 50 ಕೆಜಿ.
ಈಗ ಇದು ಕ್ರಾಸ್ ಆಗಿರೋ ಮರಿ ಅವು ಹೌದು,
ಹಾಂ, ಹೌದು. ಹಾಂ,
ಇದು ಕ್ರಾಸ್ ಆಗಿರೋ ಮರಿ ಅವು.
ಹಾಂ, ಹೌದು.
ಅವು ಎಷ್ಟು ತಿಂಗಳು ಮರಿ ಅಣ್ಣ ಇವಾಗ?
3 ತಿಂಗಳ ಮರಿ.
3 ತಿಂಗಳು ಮರಿ.
ಹಾಂ,
ಎಷ್ಟು ಕೆಜಿ ಬರ್ಬೋದಣ್ಣ ನಾವು 3 ತಿಂಗಳು ಮರಿ ಅವು?
ಅವು ಎಲ್ಲ ಒಂದು 18 18 ಕೆಜಿ.
18 ಕೆಜಿ ತೂಕ ಬರುತ್ತಾ?
ಹಾಂ, 18 ಕೆಜಿ ತೂಕ ಬರುತ್ತೆ.
ಅಷ್ಟು ವೇಟ್ ಇದೆಯಾ ಇದು?
ಹಾಂ, ವೆಯ್ಟ್ ಇದೆ.
ಒಂದ್ಸರಿ ಹಿಂಗೆ ಹೇಳು, ಹಿಂಗೆ ಹಿಂಗೆ ಹೊಡೀರಿ ಅದ.
ಬರ ಬರ, ಏ ಬರ.
ಅಯ್ಯ ಇರಮ್ಮ, ಇದು ಸಿಗಲ್ಲ ಕೈಗೆ.
ಹಾಂ, ಸಿಗಲ್ಲ ಕೈಗೆ. ಅವಿನ್ನ ಮರಿಯಲ್ಲ ಪಾಪ ವಸ್ತು ಅಂತಂದ್ಬಿಟ್ಟು.
ಹಾಂ,
ಏ ಬಾಯ್ಲೆ.
3 ತಿಂಗಳು ಮರಿ 18 ಕೆಜಿ ಅದೇ ಅಂದ್ರೆ ರೈತರು ಅಕಸ್ಮಾತ್ ಇದನ್ನು ಸಾಕಣೆ ಮಾಡಿದ್ರೆ, ಈಗ ರೈತರು ಇದನ್ನು ಸಾಕಣೆ ಮಾಡಿದ್ರೆ ಲಾಭ ಇದೆಯಾ ಇದರಲ್ಲಿ?
ಹಾಂ, 3. ಹಾಂ, ಮಾಡ್ಬೋದು. ಹಾಂ, ಲಾಭ ಇದೆ, ಲಾಭ ಇದೆ.
ಹಾ, ಈಗ ಇದು ಅಣ್ಣ ಎಷ್ಟು ಈಗ ಇದಾಯ್ತಲ್ಲ, ಏಯ್
ಹಾಂ, ಕುಡಿಲಿ ಕುಡಿಲಿ.
భట్రు
ಇದಾಯ್ತಲ್ಲ ಇದು, ಈಗ ಎಷ್ಟು ಮರಿ ಅಕಸ್ಮಾತ್ ಒಂದ್ಸರಿ ಕ್ರಾಸ್ ಆದ್ರೆ ಎಷ್ಟು ಮರಿ ಕೊಡುತ್ತೆ?
పూజలే.
ಇದು 6 ಸರಿ ಮರಿ ಹಾಕತೈತೆ.
రాపా
6 ಸರಿ ಅಂದ್ರೆ
6 ಸರಿ
జాగా రాపా.
6 ಸರಿ ಮರಿ ಹಾಕೈತೆ.
ಮರಿ ಹಾಕೈತೆ.
6 ಸರಿ ನೋಡ, ಒಂದು ಸರಿಗೆ ಎಷ್ಟು ಮರಿ ಕೊಡೈತೆ?
ఓకే.
3 4 2 3 4 2 3 4 2.
2.
2 ಸರಿ 3 ಮರಿ ಇದ್ದಿತ್ತು, ಒಂದು ಸರಿ 4 ಮರಿ ಇದ್ದಿತ್ತು, ಈಗ 2 ಮರಿ.
ಹಾ ಹಾ, ಈಗ 2 ಮರಿ.
ಹಾಂ, 2 ಮರಿ.
ಇವು 3 ತಿಂಗಳು ಮರಿ.
ಹಾಂ, 3 ತಿಂಗಳು ಮರಿ.
ಈ 3 ತಿಂಗಳು ಮರಿ ಅದಲ್ಲ ಅಣ್ಣ ಇದು.
ಹಾಂ
ಇದು ಅಕಸ್ಮಾತ್ ನಮ್ಮ ಈ ಲೋಕಲಲ್ಲಿ ಬೀಡಿಂಗ್ ಮಾಡ್ತಾರೆ ಅನ್ಕೊಳ್ಳಿ ನಮ್ಮ ರೈತರುಗಳು.
ಹಾಂ, ಹೌದಾ?
ಈಗ ಬೀಡಿಂಗ್ ಮಾಡಿದಾಗ ಈ ಮರಿಗಳಿಗೆ ಈ ಮಾರ್ಕೆಟಿಂಗ್ ನಾವು ಹೆಂಗ್
ಹಾಂ,
ఏమే
ಮಾಡ್ಬೇಕು? ಮಾರ್ಕೆಟಿಂಗ್ಗೆ ಸೇಲಿಂಗ್ ಮಾಡೋಕ್ಕೆ ಆಗತ್ತಾ?
ಹೆಂಗಾದ್ರೂ ಸರಿ. ಹ್ಞೂ, ಓಕೆ ಓಕೆ ಓಕೆ. ಹಾಂ, ಆಗುತ್ತೆ.
ಈಗ ಸೇಲಿಂಗ್ ಈಗ ಮಾರ್ಕೆಟಿಗೆ ಅಕಸ್ಮಾತ್ ನಾವೆಲ್ಲ ಈ ಸಂತೆಗೆ ನಾವು ಹೊಡ್ಕೋದ್ರೆ ಅದ್ರ ಬೆಲೆ ಏನಾಗಿರ್ಬೋದು?
చేస్తాను
ಅದ್ರ ಬೆಲೆ ಅದು 20ರಿಂದ ಮೇಲೆ
రేపు రాపా చూదువా.
20 ರೂಪಾಯಿ ಮೇಲೆ, 20,000ದ
క్రాస్ రాపా.
ಮೇಲೆ ಮೇಲೆ.
ಮೇಲೆ ಅದ್ರ ಮಾರಾಟ ಮಾಡ್ಕೋಬೋದು.
ಹಾಂ ಹಾಂ ಹಾಂ, ಮರಿ ಮರಿ.
రేపు రా.
ಇದೊಂದೇನಾ ಇದು ನೀವು ಇಟ್ಕೊಂಡಿರೋದು ಇದಕ್ಕೆ?
ಇದ್ರ ಜೊತೆಯಲ್ಲಿ 3 ಇದ್ವು.
బాణారం ఊనపో నేను చెప్తాను అది రేపేనా
ಹಾಂ
ಮೊನ್ನೆ ನಮ್ಮ ಮದುವೆ ಆಯಿತು.
బాణారం దీని.
ಹಾಂ
ಆಮೇಲೆ ಒಂದು ವಾರ ನಾವು ಮೇವುಗಳು ತಗೊಂಬಂದು ಹಾಕೋದಿಲ್ಲ.
రాపా పొద్దునాకే రాపా.
ಹಾಂ,
ಅದರಿಂದ ನಾವೇನು ಮಾಡಿಬಿಟ್ವಿ, ಮೇಯ್ಸ್ಕೊಳ್ಳೋರ್ಕ
ಕರೆಕ್ಟ್. ಹಾಂ ಹಾಂ
రావప్పా.
ಸಾಕಾಣಿಕೆ ಮಾಡೋರ್ಕ ಕೊಟ್ಬಿಟ್ವಿ 3 ಮೇಕೆ.
ಹಾಂ, 3 ಮೇಕೆ ಅಣ್ಣ.
నన్ను అడుగుతాను,
3 ಮೇಕೆ.
3 ಮೇಕೆ ನಾವು ಈಗ ನಾವೇ ಅನ್ಕೊಳ್ಳಿ, ಈಗ ಯಾರು ರೈತರು ಬಂದು ಕೇಳ್ತಾರೆ,
నన్ను అడుగుతాను నువ్వు నేనే మోనరా గీన.
ಹಾಂ
ಅಣ್ಣ ನಮಗೆ ಒಂದು ಒಳ್ಳೆ ಬೀಡು ಜಮ್ನಾಪುರಿ ಬೇಕು, ನಮ್ಗೆ ಇದ್ರಲ್ಲಿ
ಹಾಂ
ఉంటే చేస్తా.
ಲಾಭ ಅದೇ ಅಂತ ಹೇಳ್ತಾರೆ.
ಹಾಂ
ಇದ್ರಲ್ಲಿ ನಾವು ಲಾಭ ನೋಡ್ಬೇಕಣ್ಣ ಅಂತ ಅಂದೋರಿಗೆ ಈಗ ಮರಿಲಿ ಸಿಗ್ತದೆ, ನಿಮ್ಮ ಹತ್ರನೇ ಬಂದ್ರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡಿಸ್ತೀರಾ?
ಹಾಂ, ಎಲ್ಲ ಕಡೆ ಇದೆ.
ಹಾಂ
ಈಗ ಮರಿ ನಮ್ಮ ಹತ್ರ ಬೇಕು ಅಂತಂತಂದು ಬಂದ್ರೂ ನಮ್ಮ ಹತ್ರ ಮರಿ ಇದ್ದರೆ ಕೊಡ್ತೀವಿ.
ಹಾಂ
ಇಲ್ಲ ಅಂತಂದರೆ ಬೇರೆ ಕಡೆ ಇರೋ ಜಾಗ ಅಡ್ರೆಸ್ ಹೇಳ್ತೀವಿ, ಅಲ್ಲೇ ಹೋಗಾದರೂ ತಗೊಂಬೋದು.
ಹಾಂ, ನೋಡ್ರಿ ಇದು ಬಾಡಿ ವೇಟ್ ನೋಡಿ. ಏಯ್ ಬಮ್ಮ, ಅಂಗಡಿ ಕೊಡು. ಏಯ್ ಬರ.
ಅಂದ್ರೆ ಇವಾಗ ಇದು ಕ್ರಾಸಿಂಗ್ ಆಗಿದೆಯಾ ಇಲ್ವಾ?
ಓತ ಬಿಟ್ಟಿದ್ದೀವಿ.
ಓತ ಬಿಟ್ಟಿದೆ. ಎಷ್ಟು ದಿನ ಆಗೈತೆ ನಾವು ಓತ ಬಿಟ್ಟೆ?
ಹಾಂ, 15 ದಿವಸ ಆಗಿದೆ.
ನೋಡಿ, ಇದು ಬಾಡಿ ವೇಟ್ ನೋಡಿ, ತೂಕ ನೋಡಿ, ಮರಿ ತೂಕ ಹೆಂಗೈತೆ ಇದು ನೋಡಿ. ಇದು ಹಸ್ತ ಯಾವ ಥರ ಇದೆ ಅಣ್ಣ? ಇದು ಪ್ಯೂರ್ ಬೀಡು, ಇದು ಪ್ಯೂರ್ ಬೀಡ್ ಇದು.
ಹಾಂ, ಪ್ಯೂವರ್ ಬಿಡು. ಹಾಂ, ಪ್ಯೂವರ್ ಬಿಡು. ಆ ಪಂಚು, ಆ ಕಣ್ಣು, ಆ ಮಖ, ಆ ಮೈ
ಹಾಂ ಹಾಂ ಹಾಂ. ನಾವು ಇದು ಪ್ಯೂರ್ ಬೀಡು ಇದೇ ಥರ ಅಂದರೆ ಹೆಂಗೆ ಕಂಡುಹಿಡ್ಕೊಳ್ಳೋದು ನಾವು?
ಕಣ್ಣು ಹಿಡ್ಕೊಳೋದು. ಪಂಚ್ ಫೇಸು, ಹಾಂ, ಪಂಚ್ ಫೇಸು, ಕಣ್ಣು ವೈಟು, ವೈಟು,
ಹಾಂ, ಇದು ಹಾಂ, ಇದು ಹಾಂ, ಇದು ವೈಟ್ನೆಸ್ ಇದು. ಹಾಂ
ಕಿವಿ, ಆ ಕೋಡು ಎಲ್ಲ ಅದೇ.
ಹಾಂ. ಈ ಕೋಡು ಈ ಥರನೇ ಇರಬೇಕಾ ಇಲ್ಲ ಬೇರೆ ಥರ ಬರುತ್ತಾ?
ಇಲ್ಲೆಲ್ಲನೂ ಕೊಮ್ಮು ಒಂದೊಂದು ಒಂದೊಂದು ಥರ ಇರುತ್ತೆ.
ಹಾಂ ಹಾಂ, ಒಂದೊಂದು.
ಒಂದಕ್ಕೆ ಹಿಂಗೆ ಹೋಗ್ತವೆ, ಒಂದಕ್ಕೆ ಹಿಂದ್ಗಡೆ ಬರ್ತವೆ, ಒಂದಕ್ಕೆ ನೇರವಾಗಿ ಹಿಂಗೆ ಬರ್ತವೆ.
ಹಾಂ ಹಾಂ ಹಾಂ. ಈ ಕಿವಿ ಎಷ್ಟು ಇಂಚ್ ಇರ್ಬೇಕಣ್ಣ ನಾವು ಕಂಡುಹಿಡಿಬೇಕಂದ್ರೆ?
ಅಣ್ಣ, ಅದು 19.5 ಇದೆ ಲಾಂಗು, 9 ಇಂಚು ಅಗಲ ಇದೆ.
ಹಾಂ, ಅಗಲ ಅಂದರೆ ಈ ಥರ ಬರುತ್ತೆ ನೋಡ್ಕೊಳ್ಳಿ.
ಹಾಂ ಹಾಂ ಹಾಂ, 9 ಇಂಚು ಅಗಲ, 19.5, ಹಾಂ, 19.5 ಇದೆ.
ಇದು ಅಗಲ, ಇದು 19 ಇಂಚು. ಇದು 19.5 ಇದೆಯಾ?
ಹಾಂ
19.5 ಆ ಥರ ಇದ್ದರೆ ಪ್ಯೂರ್ ಬಿಡು.
ಹಾಂ, ಪ್ಯೂರ್ ಈಗ ಇರುತ್ತೆ 21, 22 ಗಂಟ ಇರುತ್ತೆ.
ಇಷ್ಟೇ ಹೈಟ್ ಇರುತ್ತಾ, ಇನ್ನೂ ಹೈಟ್ ಬರುತ್ತಾ ಅದು?
ಇಲ್ಲ, ಕ್ವಾಲಿಟಿ ಮೇಲೆ ಡಿಪೆಂಡ್.
ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿದೆ. ಇದು ಟಾಪ್ ಕ್ವಾಲಿಟಿನ ಇದು?
ಹಾಂ, ಇದು ಟಾಪ್ ಕ್ವಾಲಿಟಿ.
ಇವಾಗ ಈ ವಾತನಿಗೆ ಇದು ಕ್ರಾಸ್, ಈ ಮರಿ ಹುಟ್ಟಿರೋವು.
ಹಾಂ, ಮರಿ ಹುಟ್ಟು.
ಈ ಮರಿ 3 ತಿಂಗಳು ಮರಿ 18 kg.
ಹಾಂ, 18 kg. ಇದೇ ಅವ್ರ ಅಮ್ಮನ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ.
ಹಾಂ ಹಾಂ, ಬರೋ ಮೇಲೆ ನೋಡಿ, ಇದು 3 ತಿಂಗಳು ಮರಿ 18 kg ಅದೇ. ನಮ್ಮ ರೈತರು ಸಾಕಣೆ ಮಾಡಿದ್ರೆ ಯಾಕೆ ಬೇಗ ಬೆಳವಣಿಗೆ ಬರುತ್ತೆ? ಅದೇ ನಮ್ಮ ಬೇರೆ ಯಾವ್ದಾದ್ರು ಕ್ರಾಸ್ ಬೀಡ್ ಮಾಡಿದಾಗ ಬೆಳವಣಿಗೆ ಕಮ್ಮಿ. ಇದು ಜಮ್ನಾಪುರಿ,
ಜಮ್ನಾಪುರ. ಜಮ್ನಾಪುರ. ಏ ಬರ ಇಲ್ಲಿ, ಬರ ಇಲ್ಲಿ.
ತೂಕನೂ ಇದೆ ಬಿಡಿ ಮರಿ, ಮಸ್ತಾಗವೆ ಮಾತ್ರ, ಹೇಳ್ಕೊಳ್ಳೋದಲ್ಲ.
ಹಾಂ, ಬರ ಇಲ್ಲಿ.
ನಮ್ಮ ರೈತರು ಮಾಡಿದ್ರೆ ಬೇರೆ.
ಹಾಂ, 3 kg ಮರಿನ.
ಇವಾಗ ಅಣ್ಣ ಇದು ಕಟ್ಟಿಂಗ್ಗೆ ನಾವು ಅಂದರೆ ಈಗ ಯಾವ್ದಾರ ಒಂದು ಬೇರೆ ಕಡೆ ರೈತರು ಕೊಟ್ರೆ ಮಟನ್ ಯಾವ ಥರ ಇರುತ್ತದು?
ಹಾಂ, ನಮ್ಮ ಮಟನ್ ಮಾಮೂಲಿ ಸೇಮ್, ಅದಕ್ಕೆ ಇದಕ್ಕೇನು ವ್ಯತ್ಯಾಸ ಏನಿಲ್ಲ,
ಸೇಮೆ, ವ್ಯತ್ಯಾಸ ಇಲ್ಲ. ನಮ್ಮ ನಾಟಿ ಇದಕ್ಕೂ ವ್ಯತ್ಯಾಸ ಇಲ್ಲ.
ಏನು ವ್ಯತ್ಯಾಸವೇನಿರಲ್ಲ.
ಹಾಂ,
ಸ್ವಲ್ಪ ಕೊಬ್ಬಿನಾಂಶ ಅನ್ನೋದು ಸ್ವಲ್ಪ ಜಾಸ್ತಿ ಇದೆ ಇದರಲ್ಲಿ.
ಇದರಲ್ಲಿ
ಅದರಲ್ಲಿ ಅರ್ಧ kg ಕೊಬ್ಬಿನಾಂಶ ಇದೆ, ಇದರಲ್ಲಿ ಒಂದು 3/4 kg ಕೊಬ್ಬಿನಾಂಶ. ಯಾಕಂದರೆ ನಾವು ಸ್ವಲ್ಪ ಮೇಯಿಸ್ಕೊಂಡಿರ್ತೀವಲ್ಲ ಚೆನ್ನಾಗಿ.
ಓ ಜಾಸ್ತಿ ಅಂದರೆ ಇವಾಗ ಹೊರಗಡೆ ಬಿಟ್ಟು ಮೇಯಿಸ್ಬೋದಾ ಇಲ್ಲ ಒಳಗಡೆ ಸಾಲ್
ಹಾಂ, ಏನು ಹೊರಗಡೆ ಬಿಟ್ಟು ಮೇಯಿಸಿದ್ರೆ ಅಷ್ಟು ಸಿಕ್ನೆಸ್ ಇರಲ್ಲ.
ಬರಲ್ಲ? ಅಂದರೆ ಒಳಗಡೆ ಮಾತ್ರ ಅದಕ್ಕೆ ಏನು ಬೇಕು ಅದನ್ನು ನೀವೇ.
ಆಚೆಗಡೆ ಬಿಟ್ಟು ಮೇಯಿಸಿದ್ರೆ ಮೈ ಫ್ರೀ ಆಗುತ್ತೆ ಅಷ್ಟೇ ಅವ್ರಿಗೆ.
ಹಾಂ ಹಾಂ, ಓಡಾಡೋಕ್ಕೆ ಅಂದರೆ ತೂಕ ಬರಲ್ಲ, ಅಷ್ಟು ತೂಕ ಬರಲ್ಲ ಅಂತಲ್ಲ.
ಅಷ್ಟು ಬಿಟ್ಟರೆ ಬರಲ್ಲ, ಕ್ವಾಲಿಟಿ ಇರಲ್ಲ ನಾ.
ಹಾಂ.
ಹಾಂ, ಕ್ವಾಲಿಟಿ ಇರಲ್ಲ, ಕ್ವಾಲಿಟಿ ಇರಲ್ಲ.